ಹಾಯ್ ಹಲೋ ನಮಸ್ತೆ, welcome back to my YouTube channel. Big ಬಾಸ್ನ ನಮ್ಮ ಮಲ್ಲಮ್ಮ ಸತೀಶ್ ಕ್ಯಾಡಬಮ್ ಇದು ಹೇಳೋಕ್ಕೆ ಬರೋಲ್ಲ ನನಗೆ. ನಾಯಿ ಸತೀಶ ಅವರು ಮಗ ಫೇಲ್ ಆಗಿದ್ದಕ್ಕೆ ಪಾರ್ಟಿ ಕೊಡಿಸಿದ್ದಾರೆ. ಅದಕ್ಕೆ ಮಲ್ಲಮ್ಮ ಏನಂತ ಹೇಳಿದ್ರು ಅಂತೇಳಿ ಕೇಳಿ. ಹಾಗೆಯೇ ಈ ವಿಡಿಯೋಗೆ 500 ಲೈಕ್ ಅಂತೂ ಬರಬೇಕು. ಹಾಗೆಯೇ ಮತ್ತು ಸಬ್ಸ್ಕ್ರೈಬರ್ ಕೂಡ ಮಾಡ್ಕೊಳ್ಳಿ. ಸೊ ಇದು ಮಲ್ಲಮ್ಮಗೋಸ್ಕರ. ಸೊ ಅವರ ಮಾತು ಎಷ್ಟು ಚಂದ ನೋಡಿ.
ಸತೀಶ್ ಸತೀಶ್ ಹಾಂ, ಮೊನ್ನೆ ಹೋಗಿದಾರಲ್ಲ ಇದಕ್ಕೆ ಪಾರ್ಟಿಗೆ.
ಡಾಗ್ ಸತೀಶ್, ಹಾ ಡಾಗ್ ಸತೀಶ್. ಅದು ಫೇಲ್ ಆಗಿದ್ದಕ್ ಪಾರ್ಟಿ ಅಂತೆ.
ಹ್ಞೂ, ಫೇಲ್ ಆಗಿದ್ದು ಪಾರ್ಟಿ ಕೊಟ್ಟ ನೋಡ್ರಿ. ಇಲ್ಲ ಅವನೇ ಮಾಡ್ಸ್ಯಾನ ಫೇಲು ಇದೆ ಅಂತ ನೋಡಿ. ನಾನು ನಗು ಅಂದ್ರೆ ನಗು ಬಂತು. ಏನು ರೀ ಅಲ್ಲೇ ಹೋದಲ್ಲೇ ಕೇಳಿದೆ, ಏನು ಸರ್ ನೀವು ಏನು ಪಾಸ್ ಆದ್ರೆ ಪಾರ್ಟಿ ಕೊಡೋಕೆ ಒದ್ದಾಡ್ತಾರೆ, ಹೌದಿಲ್ಲ? ಕೊಡಲ್ಲ ಒಬ್ಬೊಬ್ರು.
ಹೌದು.
ನೀವು ಇದ್ರ ಫೇಲ್ ಮಾಡಿಸ್ಕೆ ಪಾರ್ಟಿ ಕೊಡ್ತೇನೆ, ನೀವೇ ಗ್ರೇಟ್ ಬಿಡಂತೆ ನಾನು.
ಏನಂದ್ರು ಅದಕ್ಕೆ?
ಈಗ ನಕ್ಕಲ್ ನಗ್ಲಕತ್ತ, ಅವ್ ತಂದೆ ನಗ್ಲಕತ್ತ, ಮಗನ ನಗ್ಲಕತ್ತ.
ಹಾ, ಅದು ಮೂರ್ ಮೂರ್ ಸಬ್ಜೆಕ್ಟ್ ಅಲ್ಲಿ ಫೇಲ್ ಅಂತೆ. ಫೇಲ್ ಅಂದ್ರೆ ನಮ್ಮ ಮನೇಲೆಲ್ಲ ಉಗಿತಾರೆ, ಏ ಫೇಲ್ ಆಗ್ಬಿಟ್ಯಾ ಅಂತ.
ಹ್ಞೂ ಹ್ಞೂ ಅವ ನೋಡಿ ಹೀರೋ ಮಾಡ್ತಾನ, ದೊಡ್ಡ ಹೀರೋ ಮಾಡ್ತಾನ.
ನಂಬರ್ 2 ಹೀರೋ ಅಂತೆ ಇಡೀ ದೇಶದಲ್ಲಿ.
ಹ್ಞೂ ಹ್ಞೂ ಅದು ಪಾಸ್ ಆದ್ರೆ ಹೀರೋ ಮಾಡೋಕ್ಕಾಗಲ್ಲ ಅಂತಾರೆ ಅಂತ ಹೇಳ್ತಾರೆ.
ಹ್ಮ್, ಅದಕ್ಕೆ ಪಾಸ್ ಆದ್ರೆ
ಅದು ಹೆಂಗೆ ಪಾಸ್ ಆದ್ರೆ ಹೆಂಗೆ ಹೀರೋ ಆಗಲ್ಲ? ಹಾಂ, ಇದೊಂದು ಚಿತ್ರ ಅಲ್ಲ ರೀ.
ನೋಡಿ ಇಂಥದ್ದು ಇರುತ್ತೆ ನೋಡಿ, ನಾವ್ ಯೋಚನೆ ಮಾಡಕ್ಕೆ ಆಗಲ್ಲ ನೋಡಿ.
ಹಾಂ, ಇಂಥದ್ದು.
ಪಾಸ್ ಆದ್ರೆ ಹೀರೋ ಆಗಕ್ ಆಗಲ್ಲ ಅಂತೆ, ಫೇಲ್ ಆದ್ರೆ ಹೀರೋ ಆಗ್ಬೋದು.
ಹ್ಞೂ, ಅದಕ್ಕೆ ಇನ್ನೊಂದು ಈ ಸಲ ಫೇಲ್ ಆಗಿದಪ್ಪ, ಮುಂದಕ್ಕೆ ಪಾಸ್ ಆಗತ್ತೆ. ಏ ಮಲ್ಲಮ್ಮ ಹಂಗೆ ಅನ್ಬೇಡ ಹಂಗೆ ಅನ್ಬೇಡ ಅಂತಾನೆ.
ಸರ್, ಯಾಕೆ ಅಂತ ಅದು?
ನಿಜವಾಗ್ಲೂ ಸರ್, ನನ್ನ ಮಗ ಫೇಲ್ ಆಗಿದ್ಕೆ ಮಾಡಿದೆ. ಅದನ್ನ ಮಾಡಕ್ಕಿಂತ ಮುಂಚೆ ನಿಜವಾಗ್ಲೂ ಮಾಡ್ತೀರಾ ನಿಜವಾಗ್ಲೂ ಮಾಡ್ತೀರಾ ಅಂತಿದ್ರೆ, ಈಗ ಫೇಲ್ ಪಾರ್ಟಿ ಅಂತ ಮಾಡಿ ಅಷ್ಟು ಸಕ್ಸಸ್ ಆಯ್ತು. ಈಗ ಬದುಕಿದ್ದಂಗೆ ಅಲ್ಲ, ಸಾರಿ, ದೆವ್ವ ಆಗ್ಬಿಟ್ಟು ಇವಾಗ ನಾನು ಸತ್ತೋಗಿದ್ದೀನಿ. ಈಗ ದೆವ್ವ ಆಗಿ ನಾನು 11 ದಿವಸದ ತಿಥಿ ಊಟಕ್ಕೆ ಕರೀತಾ ಇದ್ದೀನಿ. ದಯವಿಟ್ಟು ಎಲ್ಲ ಎದುರ್ಕೊಂಡೆ ಎಲ್ಲರೂ ಊಟಕ್ಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ.
ಸರ್, ಯಾಕೆ ಅಂತ ನಿಮಗೆ ಅದು RIP ಹಾಕಿದ್ದು?
ಖುಷಿಗೆ ಸರ್.
ನೀವು ಗಿಲ್ಲಿ ಆಪೋಸಿಟ್ ಏನಾದ್ರು ಮಾತಾಡೋದು ಅಂತ?
ಏ ಇಲ್ಲಪ್ಪ, ಅವನಿಗಿನ್ನ ಇನ್ನೂ ಕಡಿಮೆ, ಇನ್ನೂ ಜಾಸ್ತಿ ಮಾತಾಡ್ತೀನಿ ಇನ್ನೊಂದು.
ಸರ್, ಇವಾಗ ಮಗ ಫೇಲ್ ಆಗಿದ್ದಕ್ಕೆ ಈ ರೇಂಜಿಗೆ ಪಾರ್ಟಿ ಕೊಡ್ಸಿದ್ರಿ.
ಹೌದು, ಅದಕ್ಕಿನ್ನ ನೆಕ್ಸ್ಟ್ ಲೆವೆಲ್ ಸರ್.
ಅಂದಾಜು ಎಷ್ಟು ಖರ್ಚಾಯ್ತು ಸರ್ ಪಾರ್ಟಿಗೆ?
ಜಾಸ್ತಿ ಆಯ್ತು ಸರ್. ಎಲ್ಲ ಒಂದು 250-300 ಜನ ಬಂದಿದ್ರು ಸರ್. ಎಲ್ಲರಿಗೂ ಹೈ ಎಂಡ್ ಡ್ರಿಂಕ್ಸ್, ಫುಡ್ ಎಲ್ಲ ಇಟ್ಟಿದ್ದೆ. ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಲಕ್ಷ ಆಗಿರ್ಬೋದು sir.
ಓಕೆ, ಇವಾಗ if ಇನ್ ಕೇಸ್
ಈಗ ಬಿಗ್ ಬಾಸ್ ಸೋತೋರ್ ಪಾರ್ಟಿಗೆ ಅದಕ್ಕಿಂತ ತ್ರಿಬಲ್ ಜನ ಕರೀತಾ ಇದ್ದೀನಿ, 1,000 ಜನ ಕರೀತಾ ಇದ್ದೀನಿ.
ಹಾ ಓಕೆ.
ಅದು ನೆಕ್ಸ್ಟ್ ಲೆವೆಲ್ಗೆ ಮಾಡ್ತಾ ಇದ್ದೀನಿ. ಅದು ಸೀಸನ್ 1 ಇಂದ 12 ವರೆಗೂ ಯಾರ್ಯಾರು ಸೋತಿದ್ರು ಅವ್ರನ್ನ ಮಾತ್ರ ಕರೀತಾ ಇದ್ದೀನಿ. ಯಾರ್ಯಾರು ಗೆದ್ದಿದ್ರು ಅವ್ರನ್ನ ಒಳಗೂ ಸೇರ್ಸಲ್ಲ. ಅದರಲ್ಲಿ ಪರ್ಟಿಕ್ಯುಲರ್ ಆಗಿ ಗಿಲ್ಲಿನ ಒಳಗ್ ಸೇರ್ಸಲ್ಲ. ನನಗೆ ರಕ್ಷಿತಾ ಇಷ್ಟ, ಅಶ್ವಿನಿ ಗೌಡ ಅವ್ರ ಇಷ್ಟ, ರಘು ಇಷ್ಟ, ಸ್ಪಂದನ ಇಷ್ಟ, ಆಮೇಲೆ ಕಾವ್ಯ, ಆಮೇಲೆ ಇನ್ನ ಯಾರು ಮೈಸೂರವರು ಸ್ಮಾರ್ಟ್ ಸ್ಮಾರ್ಟ್ ಹುಡುಗ ಹೆಸರೇನು ಸರ್?
ಕಾವ್ಯ, ಸೂರಜ್.
ಸೂರಜ್, ರಘು ಸರ್, ಎಲ್ಲಾರು ಇಷ್ಟ.
ನಿಮಗೆ ಯಾರು ಗೆಲ್ಬೇಕು ಸರ್? ನಿಮಗೆ ಯಾರು ಗೆಲ್ಬೇಕು?
ಯಾರು ಗೆಲ್ಬೇಕು ಸರ್?
ಅಲ್ಲ, ನಿಮಗೆ ಯಾರು ಗೆಲ್ಬೇಕು?
ಅಲ್ಲ, ನನಗೆ ಗಿಲ್ಲಿ ಗೆಲ್ಬಾರ್ದು ಅಷ್ಟೇ ಹೇಳೋದು ನಾನು. ಇನ್ ಮಿಕ್ಕಿದವರೆಲ್ಲ ಯಾರು ಗೆಲ್ಬೋದು.
ಒಟ್ಟಿಗೆ.
ಅಲ್ಲ, ಒಂದು ಹೇಳ್ತೀನಿ, ಇವನಿಗೆ ಗಿಲ್ಲಿ ಮೇಲೆ ಯಾಕೆ ಇಷ್ಟೊಂದು ಕೋಪ ಅಂತ. ನೋಡಿದ್ರಲ್ವ ಫ್ರೆಂಡ್ಸ್, ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
नहीं बोलना, मैं बोल रहा हूँ, उधर आने के बाद मैं देता हूँ, वो टाइपिंग करने में वो मुश्किल होता है। राउंड फिगर देता हूँ, दिया मैं उधर तेरा मैं बुला के तेरे को 50 रुपये देता हूँ, लेके जा। हाँ।